Hi guys, Harshitha Nagesh H N S ಚಾನಲ್ಗೆ ಸ್ವಾಗತ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹೀಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನಲ್ಲಿ ನಿಮಗೆ ಮಂದಾರಗಿರಿ ಬೆಟ್ಟ ತೋರಿಸ್ಕೊಬರ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಈ ಬೆಟ್ಟಕ್ಕೆ ಕಾಲ್ನಲ್ಲೂ ಕೂಡ ನಡ್ಕೊಂಡು ಹೋಗ್ಬೋದು, ಬೆಟ್ಟ ಹತ್ಕೊಂಡು. ಚಿಕ್ಕ ಚಿಕ್ಕದಾಗಿ ಮೆಟ್ಲುಗಳು ಮಾಡಿದ್ದಾರೆ, ಅದರಲ್ಲೂ ಕೂಡ ಹೋಗ್ಬೋದು. ಬಟ್ ನಾವು ಕಾರ್ನಲ್ಲಿ ಮೇಲ್ಗಡೆ ಗಂಟ ಹೋದ್ವಿ, ಅಲ್ಲಿಂದ ಒಂದು ಸ್ವಲ್ಪ ದೂರ ಮಾತ್ರ ನಡ್ಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಎಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲ ತುಂಬಾ ಖುಷಿಪಟ್ಟರು. ಈ ಪ್ಲೇಸ್ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್, ಎಲ್ಲರೂ ಕೂಡ ಹೋಗಿ ನೋಡಿ. ಇಲ್ಲಿ ತುಂಬಾ ಚೆನ್ನಾಗಿದೆ. ಮತ್ತು ಜೈನ್ ದೇವಸ್ಥಾನ ಫ್ರೆಂಡ್ಸ್, ಇದು ಜೈನ್ ಟೆಂಪಲ್ ಆಗಿರೋದ್ರಿಂದ ಇಲ್ಲಿ ಒಳಗಡೆ ಬಿಡೋದಕ್ಕೆ ಒಂದು ಹತ್ತತ್ತು ರೂಪಾಯಿ ಚಾರ್ಜ್ ಇರುತ್ತೆ, ಒಬ್ರಿಗೆ ಹತ್ತು ರೂಪಾಯಿ. ಮತ್ತು ಇಲ್ಲಿ ಚಪ್ಪಲ್ ಬಿಡೋದಕ್ಕೂ ಕೂಡ ಚಾರ್ಜ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ನೋಡಿ ವ್ಯೂಸ್ ಯಾವ ರೀತಿ ಕಾಣಿಸ್ತಿದೆ ಅಂತ. ಸಂಜೆ ಟೈಮ್ ಅಂತೂ ಸೂರ್ಯ ಮುಳುಗೋದು ಮತ್ತು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಯಾವ ರೀತಿ ಕಾಣಿಸುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಬೆಳಗ್ಗೆನೇ ಹೋಗಿರೋದ್ರಿಂದ ಈ ರೀತಿ ಕಾಣಿಸ್ತಿದೆ ನೋಡಿ. ಒಳಗಡೆ ಬಂದರೆ ಇಲ್ಲಿ ಎಂಟ್ರೆನ್ಸು, ಒಳಗಡೆ ಬಂದಿದ ತಕ್ಷಣ ಈ ಸೈಡಲ್ಲಿ ಈ ರೀತಿ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಮೂರ್ನಾಲ್ಕು ದೇವಸ್ಥಾನ ಇದೆ ನೋಡಿ. ಇದು ಜೈನ್ ಟೆಂಪಲ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ ಈ ದೇವಸ್ಥಾನ. ಇಲ್ಲಿ ಪುರೋಹಿತರು ಕೂಡ ಪೂಜೆ ಮಾಡ್ತಿರ್ತಾರೆ. ನೋಡಿ ಯಾವ ರೀತಿ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮೂರ್ನಾಲ್ಕು ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ನೋಡಿ ಇಲ್ಲೂ ಕೂಡ ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್. ಈ ಬುದ್ಧ ಅಂತೂ ತುಂಬಾ ಇಷ್ಟ ಆಯಿತು ನನಗೆ. ಯಾವ ರೀತಿ ಇದೆ ಅಂದರೆ ನೋಡಿ, ಹತ್ರಕ್ಕೆ ಹೋಗಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ತುಂಬ ಚೆನ್ನಾಗಿತ್ತು ನನಗೆ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಈ ದೇವಸ್ಥಾನನೂ ಕೂಡ ಇಷ್ಟ ಆಯಿತು. ಮತ್ತು ಮುಂದೆ ಹೋದರೆ ಇನ್ನೂ ಕೂಡ ಚೆನ್ನಾಗಿದೆ. ಇದನ್ನು ನೋಡಿ ಯಾವ ರೀತಿ ತಪಸ್ ಮಾಡ್ತಾ ಕೂತ್ಕೊಂಡಿದ್ದಾರೆ ನೋಡಿ, ಇದು ತುಂಬ ಚೆನ್ನಾಗಿದೆ. ಮತ್ತು ಅಲ್ಲಿಂದ ಪಕ್ಕದಲ್ಲಿ ಈ ರೀತಿ ಇದೆ ಫ್ರೆಂಡ್ಸ್. ಅದು ಒಂಥರ ಗರುಡ ಶೇಪ್ನಲ್ಲಿದೆ. ಇದು ನೋಡಿ ಯಾವ ರೀತಿ ಇದೆ ದೇವಸ್ಥಾನ ಅಂತ, ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮತ್ತು ಅವ್ರ ಭಾಷೆಯಲ್ಲಿ ಏನೇನೋ ಬರೆದಿದ್ದಾರೆ ಅಲ್ಲಿ, ಅದು ನಮ್ಗೆ ಅರ್ಥ ಆಗೋದಿಲ್ಲ ಬಿಡಿ. ಮತ್ತು ನೋಡಿ ಫ್ರೆಂಡ್ಸ್, ಇಲ್ಲಿ ಇದು ಪೂರ್ತಿ ಕೆತ್ತಿರೋದು, ಅಂದರೆ ಚಿತ್ರ ಮಾಡಿರೋದದು ನೋಡಿ. ಅದು ಮರ ಇರೋದು ಆರ್ಟಿಫಿಷಿಯಲ್ ಮರ ಫ್ರೆಂಡ್ಸ್ ಅದು. ನೋಡಿ ಯಾವ ರೀತಿ ಇದೆ ಅಂತ, ತುಂಬಾ ಚೆನ್ನಾಗಿದೆ. ಮತ್ತು ಆ ಮರಕ್ಕೆ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ ಇರೋ ಥರ ಪಿಕ್ಚರ್ ಥರ ಮಾಡಿದ್ದಾರೆ ನೋಡಿ. ಆ ರೀತಿ ಪಿಕ್ಚರ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಯಾವ ರೀತಿ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಇದಂತೂ ತುಂಬ ಚೆನ್ನಾಗಿದೆ. ಇದನ್ನ ನೋಡೋದಕ್ಕೋಸ್ಕರನೇ ಮೇಲ್ಗಡೆಗೆ ಬರೋದು ಎಲ್ಲರೂ ಕೂಡ. ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ವಿಸಿಟ್ ಕೊಡಿ. ನಾನು ಲೊಕೇಶನ್ ಹಾಕಿರ್ತೀನಿ ಫ್ರೆಂಡ್ಸ್, ಯಾರು ಹೋಗ್ತೀರಾ ನೋಡ್ಕೊಂಡು ಹೋಗಿ, ತುಂಬಾ ಚೆನ್ನಾಗಿದೆ. ಮತ್ತು ಅಲ್ಲಿ ಒಂದೆರಡು ಕ್ಲಿಪ್ಪಿಂಗ್ಸ್ಗಳು ತಗೊಂಡು ನೋಡಿ ಎಲ್ಲರೂ ಕೂಡ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ನನಗಂತೂ ಫಸ್ಟ್ ಆಫ್ ಆಲ್ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಎಲ್ಲರೂ ಕೂಡ ಇಷ್ಟಪಡ್ತೀರಾ, ನೀವು ಒಂದು ಸತಿ ಹೋಗಿ ನೋಡಿ. ಮತ್ತು ಅಲ್ಲಿಂದ ಈ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ಅಲ್ಲಿ ಕೆಳಗಡೆ ಇಳಿಯೋದಕ್ಕೆ ಅಲ್ಲಿ ಪ್ಲೇಸ್ ಇದೆ, ಒಂದು ಸ್ವಲ್ಪ ಚಿಕ್ಕದಾಗಿ ಕೆರೆ ಥರ ಇದೆ, ಅಲ್ಲೂ ತುಂಬಾ ಚೆನ್ನಾಗಿದೆ. ಫೋಟೋಶೂಟ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ ಎಲ್ಲರೂ ಕೂಡ ನೋಡ್ತಾ ಇದ್ದೀವಿ ಇದ್ವಿ. ಮತ್ತು ನನ್ನ ಮಕ್ಕಳೆಲ್ಲ ಓಡಿ ಹೋಗ್ಬಿಟ್ಟಿದ್ರು, ಅಲ್ಲಿಂದ ಓಡಿ ಬರ್ತಾ ಇದ್ದಾರೆ ನೋಡಿ, ಅಲ್ಲಿಂದ ಓಡಿ ಬರ್ತಾ ಇದ್ದಾರೆ ನನ್ನ ಮಗ ಮತ್ತು ಆಂಟಿ ಮೊಮ್ಮಕ್ಕಳು ಎಲ್ಲ ಇದ್ದಾರೆ ನೋಡಿ. ನಮ್ಮ ಮನೆಯವರು ಕೂಡ ಹೋಗಿದ್ರು ಜೊತೆಯಲ್ಲಿ, ಕರ್ಕೊ ಬರ್ತಾ ಇದ್ದಾರೆ. ಮತ್ತು ಅಲ್ಲಿಂದ ಕೆಳಗಡೆ ಬಂದರೆ ಕೆಳಗಡೆ ರೈಟ್ ಸೈಡಲ್ಲಿ ಫ್ರೆಂಡ್ಸ್ ಫಸ್ಟ್ ಸಿಗೋದೇ ಇದು ಹೋಗ್ಬೇಕಾದ್ರೆ. ಬಟ್ ನಾವು ಅಲ್ಲಿಂದ ಫಸ್ಟ್ ಅದು ನೋಡ್ಕೊಂಡು ಪಕ್ಕಕ್ಕೆ ಬಂದ್ವಿ. ನೋಡಿ ಇಲ್ಲಿ ಗೊಮ್ಮಟೇಶ್ವರನ ಯಾವ ರೀತಿ ನಿಲ್ಲಿಸಿದ್ದಾರೆ ಅಂತ, ಸೇಮ್ ಧರ್ಮಸ್ಥಳದಲ್ಲಿ ಯಾವ ರೀತಿ ನಿಲ್ಲಿಸಿದಾರೋ ಅದೇ ರೀತಿ, ಬಟ್ ಅದಕ್ಕಿಂತ ಸ್ವಲ್ಪ ಚಿಕ್ಕದು ಫ್ರೆಂಡ್ಸ್ ಇಲ್ಲಿರೋದು. ಫಸ್ಟ್ ನಾವು ಅಂದರೆ ಪಿಕಾಕ್ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಫಸ್ಟು ಇಲ್ಲಿಂದ ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ. ಇಲ್ಲಿಂದ ವಿಡಿಯೋ ಮಾಡಿದ್ದೀನಿ ಒಂದು ಸ್ವಲ್ಪ ಅನಿಸುತ್ತೆ ನೋಡಿ. ಇಲ್ಲಿ ಆನೆ ಇತ್ತಲ್ಲ, ನನ್ನ ಮಗಂಗಂತೂ ತುಂಬಾ ಇಷ್ಟ ಆನೆ ಅಂದರೆ. ಅಲ್ಲೋಗಿ ನಮ್ಮ ಮನೆಯವರು ನಿಲ್ಲಿಸ್ತಾಯಿದ್ರು, ನಾನೊಂದು ಸ್ವಲ್ಪ ಹೊತ್ತು ವಿಡಿಯೋ ಮಾಡಿಕೊಂಡೆ. ಹಾಗೆ ನನ್ನ ಮಗಂಗಂತೂ ತುಂಬಾ ಇಷ್ಟ ಅಲ್ವಾ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಒಂದೆರಡು ಕ್ಲಿಪ್ಪಿಂಗ್ಸ್ ತಗೊಂಡೆ. ನೋಡಿ ಫ್ರೆಂಡ್ಸ್, ತುಂಬಾ ಇಷ್ಟ ಅವನಿಗೆ ಆನೆ ಅಂದರೆ. ಮತ್ತು ನನ್ನ ಮಗ ಚಿ ದೊಡ್ಡವನು ಮತ್ತು ಆಂಟಿ ಮೊಮ್ಮಕ್ಕಳು ಕೂಡ ಬಂದರು, ಅವರು ಕೂಡ ನಿಲ್ಲಿಸ್ಬಿಟ್ಟು ಒಂದೆರಡು ಕ್ಲಿಪ್ಪಿಂಗ್ಸ್ಗಳು ತಗೊಂಡೆ. ಅವ್ರು ನೋಡಿ ಹತ್ತೋದಕ್ಕೆ ಅವ್ರು ಬಿಡೋದಿಲ್ಲ, ಆದರೂ ಒಂದು ಸ್ವಲ್ಪ ಒಂದೇ ಒಂದು ಸೆಕೆಂಡ್ ಅಂತ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಒಂದೆರಡು ಫೋಟೋಗಳು ತಗೊತಾ ಇದ್ದೀವಿ. ನೋಡಿ ಎಲ್ಲರೂ ಕೂಡ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡ್ರು ಮಕ್ಕಳೆಲ್ಲ. ಮತ್ತು ಅಲ್ಲಿಂದ ಮುಂದೆ ಹೋದರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಗೊಮ್ಮಟೇಶ್ವರನ ಯಾವ ರೀತಿ ನಿಲ್ಲಿಸಿದ್ದಾರೆ ಅಂತ ತುಂಬಾ ಚೆನ್ನಾಗಿದೆ. ಮತ್ತು ಅಲ್ಲಿಂದ ಮುಂದೆ ಹಸುನು ಹುಲಿ ನೀರು ಕುಡಿತಾ ಇರೋದು ನೋಡಿ ಫ್ರೆಂಡ್ಸ್, ಅದು ತುಂಬಾ ಚೆನ್ನಾಗಿದೆ. ಅದನ್ನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ. ನೋಡಿ ತುಂಬಾ ಇಷ್ಟ ಆಯಿತು ನನಗೆ.
ನೋಡಿ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಎಲ್ಲರೂ ಕೂಡ ಇಷ್ಟಪಡ್ತೀರಾ, ಒಂದ್ಸತಿ ಹೋಗಿ ವಿಸಿಟ್ ಮಾಡಿ ಫ್ರೆಂಡ್ಸ್. ಅಲ್ಲಿಂದ ಪಕ್ಕದಲ್ಲಿ ನಾವು ತಿರ್ಗಾ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿಂದ ಪಕ್ಕದಲ್ಲಿ ಇದು ನೋಡಿ ಪಿಕಾಕ್ ಟೆಂಪಲ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿದೆ ಪಿಕಾಕ್ ಟೆಂಪಲ್ಗೆ ಅದ್ರ ಪಕ್ಕದಲ್ಲೇ ಇದೆ. ನಡ್ಕೊಂಡು ಹೋದರೆ ಒಂದು ಸ್ವಲ್ಪ ದೂರನೇ, ದೂರನೂ ಇಲ್ಲ, ಅದ್ರ ಪಕ್ಕದಲ್ಲೇ ಇರೋದು. ಮತ್ತು ಅಲ್ಲಿಂದ ಬಂದ್ವಿ, ಒಳಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಯಾವ ರೀತಿ ಇದೆ, ಬಟ್ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ನಾನು ಆದ್ರೂ ಒಂದು ಸ್ವಲ್ಪ ಹಾಗೆ ಕ್ಲಿಪ್ಪಿಂಗ್ಸ್ ತಗೊಂಡೆ, ಅವ್ರು ಬೈತಾರೆ. ನೋಡಿ ಯಾವ ರೀತಿ ಇದೆ ಅಂತ, ತುಂಬಾ ಚೆನ್ನಾಗಿದೆ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ಸುತ್ತಲೂ ಕೂಡ ಪಿಕ್ಚರ್ಸ್ಗಳು ಇಟ್ಟಿರ್ತಾರೆ, ಯಾವ ರೀತಿ ಅಂದರೆ ಯಾವ ರೀತಿ ಇದೆ ಇದೆಲ್ಲ ಅಂತ ಅಂದ್ಬಿಟ್ಟು ಇಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಇಷ್ಟೇ ನಾನು ಮಾಡೋದಕ್ಕಾಗಿತ್ತು, ಇಷ್ಟೇ ನೋಡಿ ಫ್ರೆಂಡ್ಸ್. ಅಲ್ಲಿ ಕೂತಿದ್ದಾರೆ, ಅವ್ರು ಬೈತಾರೆ, ವಿಡಿಯೋಸ್ ಎಲ್ಲ ಮಾಡೋ ಹಾಗಿಲ್ಲ. ನೋಡಿ ಮಂದಾರಗಿರಿ ಬೆಟ್ಟ ಯಾವ ರೀತಿ ಕಾಣಿಸ್ತಿದೆ ಅಂತ ಅಲ್ಲಿ ನಿಂತ್ಕೊಂಡು, ಅಂದರೆ ಅಲ್ಲಿ ಇಲ್ಲಿಂದ ನಿಂತ್ಕೊಂಡ್ರೆ ಒಳಗಡೆಯಿಂದನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ವ್ಯೂಸು. ನೋಡಿ ಬೆಟ್ಟ ಯಾವ ರೀತಿ ಕಾಣಿಸ್ತಿದೆ ಅಂತ.
ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿದ್ಧಗಂಗಾ ಮಠ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್, ನೋಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.